ಇವತ್ತು ಅವರು ಹಣವನ್ನು ಸ್ವೀಕರಿಸುವಾಗ, ಲಂಚಧನವನ್ನು ಸ್ವೀಕರಿಸುವಾಗ ರೆಡ್ ಹ್ಯಾಂಡ್ ಆಗಿ ನಾವು ಹಿಡಿದಿದ್ದೇವೆ. ಈಗ ಮುಂದಿನ ತನಿಖೆ ನಡೀತಾ ಇದೆ.
ಈಗ ಸರ್, ಅವರ ನ್ಯಾಯಾಂಗ ವಶಕ್ಕೆ ಸರ್ ಅಥವಾ ಹೇಗೆ ಸರ್?
ಹೌದು,
ಸರ್, ಮನೆ ಮೇಲೆ ಏನಾದರೂ ರೈಡ್ ಮಾಡಿದರೆ ಹೇಗೆ ಸರ್?
ಮನೆ ಸರ್ಚ್ ಮಾಡ್ತಾ ಇದ್ದಾರೆ.
ಲೋಕಾಯುಕ್ತರ ಆಫೀಸರು ಒಳ್ಳೆ ಬಂದಿದ್ದಾರೆ. ನಮ್ಮ ಕಾರವಾರದ ಸೊಸೆ ಒಬ್ಳು ಬಂದಿದ್ದಾರೆ ಡಿ ವೈ ಎಸ್ ಪಿ ಆಗಿ. ಎಸ್ ಪಿ ಸಾಹೇಬರು ಚೆನ್ನಾಗಿದ್ದಾರೆ. ಅವರವರು ನಮ್ಮ ಜಿಲ್ಲೆಯಲ್ಲಿ ಇರಬಾರ್ದು. ಈ ಭ್ರಷ್ಟರಿಗೆ ಸಿಂಹ ಸಪನವಾದ ಲೋಕಾಯುಕ್ತರು ಸಾಬೀತುಪಡಿಸಿದ್ದಾರೆ. ಏನಂದ್ರೆ ಇದು ಇವತ್ತು ಖುಷಿಯಾದ ದಿವಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹದಿನಾರು ಲಕ್ಷ ಟೆಂಡರ್ ಆಯಿತು. ಹದಿನಾರು ಲಕ್ಷದಲ್ಲಿ ನನಗೆ ಆರೂವರೆ ಲಕ್ಷ ಕೊಡಬೇಕಂತ ಡಿಮಾಂಡ್ ಮಾಡಿದೆ. ಇಲ್ಲ, ನಿಮಗೆ ಟೆಂಡರನ್ನು ಪಾಸ್ ಮಾಡೋದಿಲ್ಲ ಅಂತ ಒಂದು ದಬ್ಬಾಳಿಕೆ ಹಾಕಿದ್ರು. ಆದರೆ ಆ ಪಾಪ ಯುವಕ ಏನು ಮಾಡ್ದ, ತನ್ನ ಹೆಂಡತಿಯ ಮಂಗಳಸೂತ್ರ ಇಲ್ಲಿ ಕಾಣಿಸ್ತಾರೆ ಅವ್ರ ಹತ್ರ ಎಲ್ಲ ಮಂಗಳಸೂತ್ರ ನನ್ನ ಹತ್ರನೂ ದಾಖಲೆ ಸ್ವಲ್ಪ ಕೊಟ್ಟಿದ್ದಾನೆ ಪಾಪ. ಅವನು ಸೂಸೈಡ್ ಮಾಡ್ಲಿಕ್ಕೆ ಹೋಗಿದ್ದ. ನನ್ನ ನನ್ನ ಕ ನಾನು ಹೇಳಿದೆ ಅವರಿಗೆ, ಲೋಕಾಯುಕ್ತರ ಆಫೀಸರು ಒಳ್ಳೆ ಬಂದಿದ್ದಾರೆ, ನಮ್ಮ ಕಾರವಾರದ ಸೊಸೆ ಒಬ್ಳು ಬಂದಿದ್ದಾರೆ ಡಿ ವೈ ಎಸ್ ಪಿ ಆಗಿ, ಎಸ್ ಪಿ ಸಾಹೇಬರು ಚೆನ್ನಾಗಿದ್ದಾರೆ, ಅವ್ರ ಹತ್ರ ಬಳಿ ಹೋಗ್ಕೊಂಡು ನಾವು ನಮ್ಮ ಸಮಸ್ಯೆಯನ್ನ ತಿಳಿಸುವ ಅಂತ ಹೇಳ್ಕೊಂಡು ಹೇಳಿದ್ವಿ. ಆ ತಿಳಿಸಿದಾಗ ಅವರೆಲ್ಲರಿಗೂ ಒಂದು ಕರುಣೆ ಬಂತು, ಲೋಕಾಯುಕ್ತ ಮೇಡಮಿಗೆ ಮತ್ತು ಎಸ್ ಪಿ ಸಾಹೇಬರಿಗೆ ಕರುಣೆ ಬಂತು. ಯಾಕಂದರೆ ಆ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಇವ್ರಿಗೆ ಕಾಣಿಸಿದ್ರು. ಕಾಣಿಸಿದಾಗ ಅವ್ರ ಕರುಣೆ ಬಂದ್ಕೊಂಡು ಅವ್ರಿಗೆ ಇವತ್ತು ಏನು ಮಾಡಿದ್ದಾರೆ ಅಂದರೆ ಎಪ್ಪತ್ತೈದು ಸಾವಿರ ರೂಪಾಯಿ ಡಿಮಾಂಡ್ ಮಾಡಿದ್ರು. ಒಂದು ಮೂರುವರೆ ಲಕ್ಷಕ್ಕೆ ಮೂರುವರೆ ಲಕ್ಷಕ್ಕೆ ಒಂದು ಟೆಂಡರ್ ಆಗಿತ್ತು. ಆ ಟೆಂಡರ್ ಪಾಸ್ ಮಾಡಲಿಕ್ಕೆ ಒಂದು ವರ್ಷ ತಗೊಂಡ್ರು. ಅದಕ್ಕೆ ಆ ಟೆಂಡರ್ ಪಾಸ್ ಆಗಿದ್ದಕ್ಕೆ ಚೆಕ್ ಬಂದಿದ್ದಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡೋದು ಹೇಳಿದ್ರು. ಆಯ್ತು ಅಂತ ಹೇಳ್ಕೊಂಡು ಇವರು ಮೊನ್ನೆ ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿ ಮನೆಗೆ ಹೋಗಿ ಕೊಟ್ಟಿದ್ದಾರೆ. ಆವಾಗ ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಅದು ಕೂಡ ರೆಕಾರ್ಡಿಂಗ್ ಆಗಿದೆ. ಈಗ ಇವತ್ತು ನೋಡಿದರೆ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಾಗ ಇವತ್ತು ಮಾನ್ಯ ಲೋಕಾಯುಕ್ತ ಸಾಹೇಬರು ಕೂಡ ಎಸ್ ಪಿ ಸಾಹೇಬರು ಒಂದು ರ್ಯಾಡ್ ಮಾಡಿದ್ದಾರೆ. ಈಗ ಸಿಕ್ಕಿ ಬಿದ್ದಿದ್ದಾರೆ. ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಹದಿನೈದು ವರ್ಷದಿಂದ ಇದೇ ಒಂದು ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ನಾವು ಎಷ್ಟು ಕೂಡ ಪ್ರತಿಭಟನೆ ಮಾಡಿದ್ರು, ಯಾರ್ಯಾರಿಗೂ ಮನವಿ ಕೊಟ್ಟಿದ್ವಿ. ಈ ಬಿಜೆಪಿ ಸರ್ಕಾರ ಇದ್ದಾಗ ಬೊಮ್ಮಾಯಿ ಸಾಹೇಬ್ರಿಗೆ ಕೊಟ್ಟಿದ್ವಿ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಕಾಂಗ್ರೆಸ್ ಇದ್ದಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೊಟ್ಟಿದ್ವಿ, ಕುಮಾರಸ್ವಾಮಿ ಗೌರ್ಮೆಂಟ್ ಇದ್ದಾಗ ಕುಮಾರಸ್ವಾಮಿ ಕೊಟ್ಟಿದ್ವಿ. ಆದ್ರೂ ಕೂಡ ಭಕ್ತಿದ್ದಿಲ್ಲ ಇವರು. ಸುಧಾಕರ್ ಮಿನಿಸ್ಟ್ರಿಗೆ ಆಯಿತು, ಎಲ್ಲ ಶಾಸಕರ ಸಚಿವರಿಗೆ ಮನವಿ ಕೊಟ್ಟು ಇವರನ್ನ ಎತ್ತಂಗಡಿ ಮಾಡಿ ಇವರು ಡೆಲಿವರಿ ಟೈಮ್ಗೆ ಹೆಂಗಸರಿಗೆ ದುಡ್ಡು ತಗೊಳ್ತಾರೆ, ಭಾಳ ಜನರಿಗೆ ಹ್ಯಾರಸ್ಮೆಂಟ್ ಕೊಡ್ತಾರೆ, ಔಷಧಿಯನ್ನು ಮಾರ್ ತಿಂತಾರೆ, ಆ, ಆ ಕಪಾಟ್ ಇವತ್ತು ಏನು ಒಬ್ಬರಿಗೆ ಟೆಂಡರ್ ಆಗಿದ್ದನ್ನ ಕಪಾಟ ಅಲ್ಮಾರಿಯನ್ನ ಇವರು ಬೇರೆ ಕಡೆ ಸ್ಥಳಾಂತರ ಮಾಡಿ ಮತ್ತೆ ಅದೇ ಸ್ಥಳಾಂತರ ಅದೇ ಕಪಾಟನ್ನ ಮತ್ತೆ ತಂದು ಅದಕ್ಕೂ ಕೂಡ ಮತ್ತೆ ಟೆಂಡರ್ ಮಾಡಿ ಆ ದುಡ್ಡನ್ನು ತಿಂತಾರೆ. ಕೋಟಿ ಕೋಟಿ ಆಸ್ತಿ ಮಾಡಿದ್ದಾರೆ. ಕರೋನಾ ಟೈಮಲ್ಲಿ ಸಿಕ್ಕಾಪಟ್ಟೆ ಆಸ್ತಿಯನ್ನ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಇಷ್ಟು ದೂರ ಕೊಟ್ವಿ, ಆರ್ ಟಿ ಐದಲ್ಲಿ ಹಾಕಿದ್ವಿ, ಏನೇನು ನಯಾ ಪೈಸೆಗೂ ಪ್ರಯೋಜನ ಆಗಲಿಲ್ಲ. ನನ್ನ ಕಾರಲ್ಲಿ ಸುಮಾರು ಎರಡು ಚೀಲ ಡಾಕ್ಯುಮೆಂಟ್ಸ್ ಇದೆ. ಎರಡು ಚೀಲ ನಾನು ಲೋಕಾಯುಕ್ತ ಸಾಹೇಬ್ರಿಗೆ ಕೊಡ್ಲಿಕ್ಕೆ ಬಂದಿದ್ದೆ. ಅದು ನನ್ನ ಲೋಕಾಯುಕ್ತ ಇನ್ಕ್ವೈರಿ ಇದೆ. ನಾನು ಎರಡು ಚೀಲ ನಾನು ನನ್ನ ಬಳಿ ದಾಖಲಿದೆ ಅವನದು. ಆದರೂ ಕೂಡ ನನಗೆ ಲೋಕಾಯುಕ್ತ ಸಾಹೇಬರು ಹದಿನೈದನೇ ತಾರೀಕಿಗೆ ಹದಿನೈದನೇ ತಾರೀಕಿಗೆ ನನಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ.
ಇವತ್ತು ರೈಡ್ ಆಗಿದೆ.
ಇವತ್ತು ರೈಡ್ ಆಗಿದೆ. ತುಂಬ ಲೋಕಾಯುಕ್ತರಿಗೆ ನಾನು ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ. ಆ ಲೋಕಾಯುಕ್ತರ ಪೊಲೀಸರಿಗಾಗಲಿ, ಇಡೀ ಏನು ಏನಿತ್ತು ಕರ್ನಾಟಕದಲ್ಲಿ ಲೋಕಾಯುಕ್ತರು ಇಂಥ ಒಳ್ಳೆ ಇಂಥ ಒಬ್ಬ ಅಧಿಕಾರಿಯನ್ನ ರೈಡ್ ಮಾಡೋದಿಲ್ಲ ಅಂತ ತಕೊಂಡು ಒಂದು ಇದಿತ್ತು, ಒಂದು ಭಾವನೆ ಇತ್ತು. ಆದರೆ ಹಾಗಾಗಲಿಲ್ಲ. ಲೋಕಾಯುಕ್ತರು ಒಳ್ಳೆ ಲೋಕಾಯುಕ್ತರು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಇರಬಾರ್ದು. ಈ ಭ್ರಷ್ಟರಿಗೆ ಸಿಂಹ ಸಪನವಾದ ಲೋಕಾಯುಕ್ತರು ಸಾಬೀತುಪಡಿಸಿದ್ದಾರೆ. ಏನಂದ್ರೆ ಇದು ಇವತ್ತು ಖುಷಿಯಾದ ದಿವಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಲೋಕಾಯುಕ್ತ ಠಾಣೆಯಲ್ಲಿ ಕಂಪ್ಲೇಂಟ್ದಾರರಾದ ಮೊಹಸಿನ್ ಅಹ್ಮದ್ ಶೇಖ್ ಅವರು ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಲ್ಲಿ ಬೆಡ್ಶೀಟ್ ಮತ್ತು ಟೇಬಲ್ ಕವರ್ ಸಪ್ಲೈ ಮಾಡಿದ್ದಕ್ಕೆ ಪೇಮೆಂಟ್ ಆಗಲಿಕ್ಕೆ ಬಾಕಿ ಇತ್ತು ಮೂರು ಲಕ್ಷದ ಮೂವತ್ತ ಮೂರು ಸಾವಿರದ ಏಳ್ನೂರು ರೂಪಾಯಿ. ಸೊ ಈ ಬಿಲ್ ಪಾಸ್ ಮಾಡೋಕ್ಕೆ ಮೆಡಿಕಲ್ ಸೂಪರಿಂಟೆಂಡೆಂಟ್ ಮತ್ತು ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರುವಂಥ ಶಿವಾನಂದ್ ಅವರು, ಬಿ ಕುಡ್ತಾರ್ಕರ್ ಅವರು ಲಂಚವನ್ನು ಕೇಳಿರ್ತಾರೆ.
ಕೊಡ್ತಾರೆ ಕೊಡ್ತಾಳೆ.
ಒಂದು ಸುಮಾರು ಐವತ್ತು ಸಾವಿರವನ್ನು ಡಿಮಾಂಡ್ ಮಾಡಿದ್ದಾರೆ ಅಂತೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮೊನ್ನೆ ಅವರು ಆಲ್ರೆಡಿ ಬಂದಾಗ ಇಪ್ಪತ್ತು ಸಾವಿರವನ್ನು ಕೊಟ್ಟಿದ್ದಾರೆ, ಮತ್ತು ಮೂವತ್ತು ಸಾವಿರವನ್ನು ನಾನು ಆನಂತರ ಕೊಡ್ತೇನೆ, ಇವತ್ತು ಇಲ್ಲ ಅಂತೇಳಿ ಬಂದಿದ್ದಾರೆ. ಸೊ ಇವತ್ತು ನಾವು ನಿನ್ನೆ ಪ್ರಕರಣ ದಾಖಲಿಸಿ ಇವತ್ತು ಅವರು ಹಣವನ್ನು ಸ್ವೀಕರಿಸುವಾಗ, ಲಂಚಧನವನ್ನು ಸ್ವೀಕರಿಸುವಾಗ ರೆಡ್ ಹ್ಯಾಂಡ್ ಆಗಿ ನಾವು ಹಿಡಿದಿದ್ದೇವೆ. ಈಗ ಮುಂದಿನ ತನಿಖೆ ನಡೀತಾ ಇದೆ.
ಈಗ ಸರ್, ಅವರ ನ್ಯಾಯಾಂಗ ವಶಕ್ಕೆ ಸರ್ ಅಥವಾ ಹೇಗೆ ಸರ್?
ಹೌದು, ಅದು
ಸರ್, ಮನೆ ಮೇಲೆ ಏನಾದರೂ ರೈಡ್ ಮಾಡಿದರೆ ಹೇಗೆ ಸರ್?
ಮನೆ ಸರ್ಚ್ ಮಾಡ್ತಾ ಇದ್ದಾರೆ. ಅದು ನಮ್ಮದು ಫರ್ದರ್ ಪ್ರೊಸೀಜರ್ ನಾವು ಮಾಡ್ತೇವೆ.
ಅದಕ್ಕೆ ಹೆಚ್ಚಿನ ಹಣ ಏನಾದರೂ ಸಿಕ್ಕಿದೆಯಾ ಸರ್ ಬೇರೆ?
ಅದು ಇನ್ನೂ ಈಗ ಆಗಲಿ, ಇನ್ನೀಗ ತನಿಖೆ ನಡೀತಾ ಇದೆ. ಅದು ತನಿಖೆ ಪ್ರೊಸೀಜರ್ ಪ್ರೊಸೆಸ್ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಅದು ಮಾಡ್ತೇವೆ.
ಹಾಂ, thank you.